ಹಾಯ್ ಎಲ್ರಿಗೂ ನಮಸ್ತೆ, ನೈಂಟೀಸ್ ಕಿಡ್ಸ್ ಲೈಫ್ ಸ್ಟೈಲ್ಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಸೊ ತುಂಬ ದಿನ ಆಗಿತ್ತು ಬೆಳಗ್ಗೆ ಎದ್ದ ತಕ್ಷಣ ವ್ಲಾಗ್ ಶುರು ಮಾಡಿ. ಮೊದಲೆಲ್ಲ ಬೆಳಗ್ಗೆನೇ ಶುರು ಮಾಡ್ಕೊತಾ ಇದ್ದೆ. ಸೊ ಇವತ್ತು ತುಂಬ ದಿನಗಳ ನಂತರ ಬೆಳಗಿಂದ ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಎದ್ದಾದಮೇಲೆ ಮನೇಲಿ ಬೆಡ್ಡೆಲ್ಲ ಕ್ಲೀನ್ ಮಾಡುವಂಥದ್ದು ಅಭ್ಯಾಸ. ಸೊ ಹಾಗಾಗಿ ನೀಟಾಗಿ ಬೆಡ್ಶೀಟ್ಸ್ ಎಲ್ಲ ಮಡಚಿಟ್ಟು ಬೆಡ್ಡೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಪಿಲ್ಲೋಸ್ ಎಲ್ಲ ನೀಟಾಗಿಟ್ಟು, ಸೊ ಪಿಲ್ಲೋ ಮೇಲೆ ಈ ಥರದೊಂದು ಗೊಂಬೆ, ಇದು ಬಂಟಿ ಅಂದ್ಬಿಟ್ಟು ಇದ್ರ ಹೆಸರು. ಇದು ಯಾವಾಗಲೂ ಬೆಡ್ ಮೇಲೇ ಇರುತ್ತೆ. ಸೊ ಇಟ್ಟಾದಮೇಲೆ ಮನೆ ಕೆಲಸ, ತಿಂಡಿ, ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋದಾಗಿರ್ಬೋದು. ಇವತ್ತು ವಿಷನ್ದು ಎಕ್ಸಾಮ್ ಬೇರೆ ಇತ್ತು. ಸೊ ಹಾಗಾಗ್ಬಿಟ್ಟು ಫಸ್ಟ್ ಎಲ್ಲ ಕೆಲಸ ಮುಗಿಸ್ಕೊಂಡು ಇದ್ದೇ ಬ್ಯುಸಿನಲ್ಲೇ ಇದ್ದೆ ಇವತ್ತು. ಮತ್ತು ಅದಾದಮೇಲೆ ವಿಡಿಯೋ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಉವಿಷನ್ನ ಸ್ಕೂಲಿಂದ ಕರ್ಕೊಂಡು ಬಂದಮೇಲೆ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಏನಂತ ಅಂದರೆ ಊರಿಂದ ಹಲಸಿನ ಹಣ್ಣು ಕೊಟ್ಟು ಕಳಿಸಿದ್ರು. ಇದು ಎಷ್ಟು ಗಮ್ಮಂತ ಇತ್ತು ಮನೆ ಅಂದರೆ, ಹಣ್ಣಾಗಿದ್ದು ಹಣ್ಣಾಗಿರೋದ್ರಿಂದ ಮನೆಯೆಲ್ಲ ಘಮ ಘಮ ಅಂತ ಇತ್ತು. ಸೊ ಅವಳನ್ನ ಉಷನ್ನ ಸ್ಕೂಲಿಂದ ಕರ್ಕೊಂಡು ಬಂದು ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ಅವಳಿಗೂ ಕಟ್ ಮಾಡಿಬಿಟ್ಟು ಕೊಡ್ತಾಯಿದ್ದೀನಿ. ಸೊ ಅವಳು ಏನೇನು ನಡೀತು ಎಕ್ಸಾಮಲ್ಲಿ, ಯಾರು ಏನು ಹೇಳಿದ್ರು, ಈ ಥರ ಬಂದ ತಕ್ಷಣ ಮನೆಗೆ ಎಲ್ಲ ಫುಲ್ ಅವಳದು ಸ್ಕೂಲ್ಗೆ ಹೋಗಿನ್ ಹೋಗೋದ್ರಿಂದ ಹಿಡಿದು ಇನ್ನು ಮನೆಗೆ ಬರೋವರೆಗೂ ಏನೇನಾಯಿತು, ಟೀಚರ್ಸ್ ಏನು ಹೇಳಿದ್ರು, ಎಕ್ಸಾಮ್ ಹೆಂಗೆ ಮಾಡಿದೆ, ಈ ಥರದ್ದೆಲ್ಲ ಹೇಳೋ ಅಂಥ ಅಭ್ಯಾಸ ಅವಳಿಗೆ. ಸೊ ಇದು ಪ್ರತಿ ದಿವಸ ನಮ್ಮ ಮನೇಲಿ ನಡೆಯುತ್ತೆ. ಲೋಕ್ಷನೂ ಕೂಡ ಹೇಳ್ತಾನೆ, ಉಷನೂ ಹೇಳ್ತಾಳೆ. ಸೊ ಬಂದ ತಕ್ಷಣ ಬಟ್ಟೆನೂ ಕೂಡ ಚೇಂಜ್ ಮಾಡಿಲ್ಲ. ನಾನು ಹಲಸಿನ ಹಣ್ಣು ಕಟ್ ಮಾಡಿಕೊಂಡು ಅವಳಿಗೆ ಬಿಡಿಸಿ ಬಿಡಿಸಿ ಕೊಡ್ತಾಯಿದ್ದೀನಿ. ತಿಂದ್ಕೊಂಡು ಎಲ್ಲ ಹೇಳ್ತಾ ಇದ್ದಾಳೆ, ಎಕ್ಸಾಮ್ ಹೆಂಗೆ ನಡೀತು, ಎಕ್ಸಾಮಲ್ಲಿ ನಂಬರ್ ಹಾಲ್ ಟಿಕೆಟ್ ನಂಬರ್ ಬರೆಯೋದ್ರಿಂದ ಹಿಡಿದು ಮತ್ತು ಲಾಸ್ಟಲ್ಲಿ ಸೈನ್ ಮಾಡಿಕೊಡೋವರೆಗೂ ಫುಲ್ಲು ನೀಟಾಗಿ ಹೇಳ್ಬಿಡ್ತಾಳೆ. ಸೊ ಅವಳ ಜೊತೆ ಹೇಳ್ಕೊಂಡು ತಮಾಷೆ ಮಾಡಿಕೊಂಡು ನಕ್ಕೊಂಡು ಸೊ ಈ ಥರ ಹಲಸಿನ ಹಣ್ಣೆಲ್ಲ ಕಟ್ ಮಾಡ್ತಾಯಿದ್ದೀನಿ. ಈ ಹಣ್ಣಿಂದ ಏನಂತ ಅಂದರೆ, ನಾನು ಅಂದ್ಕೊಂಡಿದ್ದೆ ದಪ್ಪ ಇರುತ್ತೆ ತೊಳೆಗಳು, ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇದು ನೋಡಿದ್ರೆ ತುಂಬ ಚಿಕ್ಕ ಚಿಕ್ಕದು, ತುಂಬಾ ಸ್ವೀಟ್ ಇತ್ತು, ಬಟ್ ಚಿಕ್ಕ ತೊಳೆ ಇತ್ತು. ಕಟ್ ಮಾಡಬೇಕಾದ್ರೆ ಸ್ವಲ್ಪ ಬೋರ್ ಆಗ್ತಾಯಿತ್ತು ಕೂಡ, ಅಯ್ಯೋ ಇಷ್ಟೊಂದು ಹೆಂಗಪ್ಪ ಕಟ್ ಮಾಡೋದು ಅಂತ ಅಂದ್ಬಿಟ್ಟು. ಅದಕ್ಕೆ ಅರ್ಧ ಮಾತ್ರ ಕಟ್ ಮಾಡಿಕೊಂಡು ಇನ್ನು ಅರ್ಧ ಹಾಗೆ ಎತ್ತಿಟ್ಟಿದ್ದೀನಿ. ಎತ್ತಿಟ್ಕೊಂಬಿಡೋಣ, ಯಾರಿಗಾದ್ರೂ ಕೊಡೋಣ ಅಂತ ಅಂದ್ಬಿಟ್ಟು. ಸೊ ನೋಡಿ, ತುಂಬ ಚಿಕ್ಕ ಚಿಕ್ಕದಿತ್ತು. ಸ್ಕೂಲಲ್ಲಿ ನಡೆದಿದ್ದೆಲ್ಲ ಹೇಳ್ಕೊಂಡು ಅವಳು ತಿಂತಾ ಹಲಸಿನ ಹಣ್ಣು ತಿಂತಾಯಿದ್ಲು. ಸೊ ಈ ಥರ ಇವತ್ತಿನ ಮಧ್ಯಾಹ್ನದ್ದು ನಡೀತಾ ಇರೋವಂಥದ್ದು. ಸೊ ನೋಡಿ, ಅದನ್ನು ತೆಗಿಯೋದಕ್ಕೆ ಎಷ್ಟು ಕಷ್ಟ ಆಗ್ತಾಯಿತ್ತು ಅಂತ ಅಂದರೆ,
ಒಂದು ಒಂದು ಎರಡು ಎರಡು ಮೂರು ಮೂರು. ಗೈಸ್, ನಾನು ನಾಲ್ಕು ಕಾಸು ಅಷ್ಟೇ ಮಾಡ್ಕೊಂಡಿರೋದು, ಅಷ್ಟೇ ನಾಲ್ಕು ಕಾಸು.
ಇವಾಗಂತೂ ಹಲಸಿನ ಹಣ್ಣು ಸೀಸನ್ ಆಗಿರೋದ್ರಿಂದ ಎಷ್ಟೊಂದು ಇಲ್ಲಿ ಟೌನ್ ಕಡೆಗೆಲ್ಲ ರೋಡ್ ಮೇಲೆಲ್ಲ ಇಟ್ಕೊಂಡು ಮಾರ್ತಾ ಇರ್ತಾರೆ. ಆ ಘಮ ಇರುತ್ತಲ್ಲ, ಎಂಥವ್ರಿಗೂ ತಿನ್ನಬೇಕು ಅಂತ ಅನಿಸುತ್ತೆ. ಅಷ್ಟು ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ ಆ ಘಮ ಅಂತೂ ಹಲಸಿನ ಹಣ್ಣಿಂದು. ಸೊ ಗಾದೆನೇ ಇದೆ, ಹಸ್ತು ಹೊಟ್ಟೆ ಹಶ್ವಾದಾಗ ಹಸ್ತು ಹಲಸಿನ ಹಣ್ಣು ತಿನ್ನು, ಊಟ ಮಾಡಿ ಮಾವಿನ ಹಣ್ಣು ತಿನ್ನು ಅಂತ ಅಂದ್ಬಿಟ್ಟು. ಸೊ ಹೊಟ್ಟೆ ಹಶ್ವಾದಾಗ ಈ ಥರದ್ದು ಏನಾದರೂ ಕೊಟ್ಬಿಟ್ರೆ ಎಷ್ಟು ಖುಷಿ ಆಗುತ್ತೆ ಅಂತ ಅಂದರೆ ನಿಜವಾಗ್ಲೂ ಅಷ್ಟೊಂದು ಚೆನ್ನಾಗಿರುತ್ತೆ. ಸೊ ಈ ಹಲಸಿನ ಹಣ್ಣು ಅಪರೂಪದ್ದು. ಈ ವರ್ಷ ಮೊದಲನೇ ಹಲಸಿನ ಹಣ್ಣಿದು ನಾವು ತಿಂತಾ ಇರೋದು. ಸೊ ತುಂಬಾ ಖುಷಿ ಆಗ್ತಿತ್ತು. ರುಚಿ ಮಾತ್ರ ಅದ್ಭುತವಾಗಿತ್ತು. ಎಷ್ಟು ಸ್ವೀಟ್ ಇತ್ತು ಅಂತಂದರೆ ಅಷ್ಟೊಂದು ಸ್ವೀಟ್ ಇತ್ತು. ಬಟ್ ದಪ್ಪ ಇರಲಿಲ್ಲ ತೊಳೆ, ತುಂಬ ತೆಳುವಿತ್ತು. ಆವಾಗ ಸ್ವಲ್ಪ ದಪ್ಪ ಇಲ್ಲದೆ ಇರೋ ಕಾರಣ ಸ್ವಲ್ಪ ಬೇಜಾರಾಗ್ತಾಯಿತ್ತು. ಮತ್ತು ಎರಡು ಮೂರು ಹಣ್ಣು ತಿಂದರೂ ಒಂದು ಎರಡು ಮೂರು ತೊಳೆ ತಿಂದ್ರೂ ಒಂದು ತಿಂದ್ವಿ ಅನ್ನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಸೊ ಹಂಗಾಗ್ಬಿಟ್ಟು ಒಂದು ಅರ್ಧ ಮಾತ್ರ ಕಟ್ ಮಾಡಿ ಬಿಡಿಸ್ಕೊಂಡು ಇನ್ನೊಂದು ಅರ್ಧ ಇರೋದನ್ನ ನಾನು ಎತ್ತಿಟ್ಕೊಂಬಿಟ್ಟೆ. ಸೊ ಇವತ್ತು ಈ ಥರ ನಡೆದಿದ್ದು. ಮತ್ತು ಇನ್ನೊಂದು ಏನಂತ ಅಂದರೆ, ನಾವು ಮಕ್ಕಳಿಗೆ ಈ ಥರ ಸ್ಕೂಲಿಂದ ಬಂದ ತಕ್ಷಣ ಅಥವಾ ಹೊರ್ಗಡೆ ಅವ್ರು ಹೋಗಿ ಬಂದ ತಕ್ಷಣ ಅವ್ರ ಜೊತೆ ಮಾತಾಡೋದಾಗಿರ್ಬೋದು, ಏನು ನಡೀತು, ಹೇಗಿದೆ, ಸ್ಕೂಲಲ್ಲಿ ಯಾರ ಜೊತೆ ಏನೇನು ಮಾತಾಡಿದ್ರು, ಈ ಥರದ್ದು ಕೇಳೋದು ಅಭ್ಯಾಸ ಮಾಡ್ಕೊಳ್ಳೋದು ನನ್ನ ಪ್ರಕಾರ ಒಳ್ಳೆಯದಂತ ಅನಿಸುತ್ತೆ. ಏಕೆ ಅಂತಂದರೆ ಅವರುಗಳು ಮಕ್ಕಳು ಯಾರೇ ಆಗಿರ್ಬೋದು, ಏನೂ ಮುಚ್ಚಿಡೋದಿಲ್ಲ. ಅವ್ರಿಗೇನೇ ಖುಷಿ ಆಗಿರಲಿ, ಬೇಜಾರಾಗಿರಲಿ ಅಥವಾ ಏನೇ ಆಗಿರಲಿ. ಸೊ ನಾವು ಮನೇಲಿ ಫ್ರೆಂಡ್ಸ್ ಫ್ರೆಂಡ್ ಥರ ಇರೋದ್ರಿಂದ, ಅವ್ರಿಗೆ ಒಂದು ಕಂಫರ್ಟಬಲ್ ಫೀಲ್ ಮಾಡೋದ್ರಿಂದ, ಸೊ ಅವ್ರು ಯಾವುದೇ ರೀತಿಯ ಘಟನೆಗಳಾದ್ರೂ ಮನೇಲಿ ಹೇಳ್ತಾರೆ. ಸೊ ಅದು ಒಳ್ಳೆಯ ಅಭ್ಯಾಸ ಅಂತ ನನ್ನ ಅಭಿಪ್ರಾಯ. ಸೊ ಏನೇ ಕೆಟ್ಟದಾಗಲಿ ಒಳ್ಳೆಯದಾಗಲಿ ಮನೇಲಿ ಬಂದು ಹೇಳ್ಕೊಳ್ಳೋ ಥರ ಇರಬೇಕು. ಸೊ ನಾವು ಅದನ್ನು ಅವ್ರಿಗೆ ಫೀಲ್ ಮಾಡಿಸ್ಬೇಕು, ನಾನು ನಮ್ಮಮ್ಮ ಜೊತೆ ಹೇಳಬೇಕು ಅಂತ ಅನ್ನಿಸ್ಬೇಕು ಅವ್ರಿಗೆ. ಆ ಥರ ಸ್ಪೆಷಲಿ ಹೆಣ್ಮಕ್ಳುಗಳ ಜೊತೆ ಈ ಥರ ಇರೋ ಇರೋದು ನನ್ನ ಪ್ರಕಾರ ಒಳ್ಳೆಯದಂತ ಅನಿಸುತ್ತೆ. ಸೊ ಯಾರಾದರೂ ಅಮ್ಮಂದಿರು ಅಥವಾ ನೋಡ್ತಾ ಇದ್ದರೆ ಸೊ ನೀವು ಕೂಡ ಮನೇಲಿ ಮಕ್ಕಳು ಮನೆಯಿಂದ ಹೊರಗಡೆಯಿಂದ ಮನೆಗೆ ಬಂದ ತಕ್ಷಣ ಸ್ಕೂಲಲ್ಲಿ ಏನಾಯಿತು, ಹೇಗಿತ್ತು ಇವತ್ತಿನ ದಿವಸ ಅಂತ ಕೇಳೋದು ಒಳ್ಳೆಯ ಅಭ್ಯಾಸ. ಯಾವುದೇ ರೀತಿಯ ಘಟನೆಗಳು ನಡೆದ್ರೂ ಮನೇಲಿ ಹೇಳ್ಕೊತಾರೆ, ಅದನ್ನು ನಾವು ಅಭ್ಯಾಸ ಮಾಡಬೇಕು. ಸೊ ನನ್ನ ಮಗಳೇನಂತಂದರೆ ಕೆಟ್ಟದಾಗಲಿ ಒಳ್ಳೆಯದಾಗಲಿ ಯಾರಾದರೂ ಬೈಲಿ, ಟೀಚರ್ಸ್ ಒದೆ ಕೊಟ್ಟರು ಕೂಡ ಹಿಂಗೆ ಆಯಿತು ಅಂತ ಬಂದು ಹೇಳ್ಬಿಡ್ತಾಳೆ. ಅವಳಿಗೆ ಹೇಳೋವರೆಗೂ ಅವಳಿಗೆ ಸಮಾಧಾನನೇ ಇರೋದಿಲ್ಲ, ಹಿಂದಿಂದಲೇ ಸುತ್ತುತ್ತಾ ಇರ್ತಾಳೆ. ಆ ಥರದ್ದು ಯಾವುದೋ ಒಂದು ಹೇಳ್ದೆ ಇರುವಂಥದ್ದಿತ್ತು ಅಂದ್ರೂ ನನಗೆ ಗೊತ್ತಾಗೋಗ್ಬಿಡ್ತು, ಏನು ಏನೋ ಇದೆ ಹೇಳಕ್ಕೆ ಬರ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು. ಸೊ ಆ ಥರ ನಮ್ಮನೇಲಿ ನಡೆಯುವಂಥದ್ದು. ಸೊ ಅದು ತುಂಬ ಒಳ್ಳೆಯ ಅಭ್ಯಾಸ. ಹೆಣ್ಮಕ್ಳುಗಳು ಆಗಲಿ ಗಂಡು ಮಕ್ಕಳಾಗಲಿ ಮಕ್ಳುಗಳ ಹತ್ರ ಏನೇ ಇದ್ರೂ ಕೇಳಬೇಕು. ಮತ್ತು ಅವ್ರು ಹೇಳ್ಬೇಕಾದ್ರೆ ನಾವು ಕೂಡ ಪೇಷನ್ಸಿಂದ ಕೇಳಿಸ್ಕೊಬೇಕು. ಸಮಾಧಾನವಾಗಿ ಹೇಳ್ಬೇಕಾದ್ರೆ ಕೇಳಿಸ್ಕೊಳ್ಳೋದು ಒಳ್ಳೆಯದು. ಅವರೇನೋ ಹೇಳಕ್ಕೆ ಬಂದಾಗ ಏಯ್ ಹೋಗಮ್ಮ ನನಗೆ ಕೆಲಸ ಐತೆ ಅಥವಾ ಏನೋ ಮಾಡ್ತಾಯಿರ್ತೀವಿ, ಕೋಪ ಮಾಡ್ಕೊಳ್ಳೋದು ಈ ಥರ ಎಲ್ಲ ಮಾಡಬಾರ್ದು. ಸೊ ಮನೇಲಿ ಮಕ್ಳ ಜೊತೆ ಆದಷ್ಟು ಬೆಳೆದಿರೋ ಮಕ್ಕಳ ಜೊತೆಗೆ, ಈ ಹೈಸ್ಕೂಲ್ ಮಕ್ಕಳಾಗಿರ್ಬೋದು, ಈಗ ಕಾಲೇಜಿಗೆ ಹೋಗ್ತಾ ಇರುವಂಥ ಮಕ್ಕಳ ಜೊತೆಗೆ ಫ್ರೆಂಡ್ ಥರ ಇರೋದು ಒಳ್ಳೆಯದು, ತುಂಬಾ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೆ ಏನು ಅನಿಸುತ್ತೆ ಅಂತ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ. ನಾನು ಹೇಳಿದ್ದು ಸರಿನಾ ಅಥವಾ ತಪ್ಪಾ ಅಂತ ಅಂದ್ಬಿಟ್ಟು. ಸೊ ನಿಮ್ಮ ಅಭಿಪ್ರಾಯ ಕೂಡ ನನಗೆ ತಿಳಿಸಿ ಅಂತ ಹೇಳ್ತಾ ಇವತ್ತು ಹಲಸಿನ ಹಣ್ಣಿಂದು <laughs> ಕತೆ ಮುಗೀತು. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಹೊರಗಡೆ ಎಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಉವಿಷ ಎಕ್ಸಾಮ್ ಇದ್ದಿದ್ದರಿಂದ ನಾನು ಬರೋದಿಲ್ಲ, ನೀವು ಬೇಕಂದರೆ ಹೋಗ್ಬಿಟ್ಟು ಬರ್ರಿ ಅಂತ ಹೇಳ್ತಾಯಿದ್ಲು. ಸೊ ಅವಳಿಗೆ ಪಬ್ಲಿಕ್ ಎಕ್ಸಾಮ್ ನಡೀತಾ ಇದೆ, ಟೆಂತ್ ಆಗಿರೋದ್ರಿಂದ ಅವಳು ಸ್ವಲ್ಪ ಓದ್ಕೊಬೇಕು, ನಾನು ನಾನು ಬರೋದಿಲ್ಲ, ನೀವು ಹೋಗ್ಬಿಟ್ಟು ಬನ್ನಿ ಅಂತ ಅಂದ್ಬಿಟ್ಟು. ನಮಗೂ ಮನೇಲಿದ್ದು ಬೋರ್ ಆಗ್ತಾಯಿತ್ತು. ಸೊ ಹಾಗಾಗ್ಬಿಟ್ಟು ಇವತ್ತು ಪ್ಯಾಲೇಸ್ ಗ್ರೌಂಡಲ್ಲಿ ಒಂದು ಇವೆಂಟ್ ನಡೀತಾ ಇತ್ತು, ಅಲ್ಲಿ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ನಾನು ಲೋಕ್ಷ ಹೊರಟ್ವಿ ಹೋಗೋಣ ಅಂತ ಹೇಳಿ. ಸೊ ಟಿ ವಿ ನೈನ್ ಅವರು ಮಾಡಿದ್ದಂಥದ್ದು. ಸೊ ನೋಡಿ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಏನಂತ ಅಂದರೆ ನಿಜಕ್ಕೂ ನನಗಂತೂ ಫುಲ್ ಖುಷಿ ಆಗೋಯ್ತು. ಈ ಫರ್ನಿಚರ್ಸ್ ಆಗಿರ್ಬೋದು, ಮತ್ತು ಮನೇಲಿಡುವಂಥ ಎಷ್ಟೊಂದು ಅಲಂಕಾರಿಕ ವಸ್ತುಗಳಾಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ಸೊ ನೋಡಿ ಏನು ಎಷ್ಟು ಚೆನ್ನಾಗಿರುವಂಥ ಸೋಫಾಗಳು ಮತ್ತು ಡೈನಿಂಗ್ ಟೇಬಲ್ಸು ಈ ಥರದ್ದೆಲ್ಲವುದು ಇತ್ತು. ಸೊ ನಾವೇನು ತೊಗೊಳೋದಕ್ಕೆ ಹೋಗಲಿಲ್ಲ, ಜಸ್ಟ್ ನೋಡ್ಕೊಂಬರೋಣ ಅಂತ ಹೋದ್ವಿ. ನೋಡಿ ಈ ವಿಗ್ರಹ ಇದೆಯಲ್ಲ, ಇದು ಕೃಷ್ಣಂದು, ಇದು ಎಪ್ಪತ್ತು ಸಾವಿರ ರೂಪಾಯಿ ಇದೆ. ನೋಡಿ ನಾನು ಪ್ರೈಸ್ ಕೂಡ ತೋರಿಸ್ತಾ ಇದ್ದೀನಿ. ಸೊ ಏನು ಚೆನ್ನಾಗಿತ್ತು ಅಂತ ಅಂದರೆ ಈ ಥರ ಇವೆಂಟ್ಗಳು ಅಥವಾ ಈ ಥರದ್ದೇನೋ ಹೊರಗಡೆ ಹೋದಾಗ ನೋಡಿದಾಗ ನಿಜವಾಗ್ಲೂ ಒಂಥರ ಆಶ್ಚರ್ಯ ಆಗುತ್ತೆ ನೋಡಿ. ಅದು ನಮ್ಮ ಲೋಕ್ಷ ಎಲ್ಲ ಸೋಫಾ ಮೇಲೆ, ಉಯ್ಯಾಲೆಗಳ ಮೇಲೆಲ್ಲ ಕೂತ್ಕೊಂಡು ಕೂತ್ಕೊಂಡು ಎದ್ದು ಬರ್ತಾ ಇದ್ದಾನೆ. ಸೊ ಅದು ನೋಡೋದಕ್ಕೆ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ನೋಡಿ, ಅಲ್ಲೊಂದು ಇದೆ ಈ ಥರದ್ದು ಎಷ್ಟು ಕಂಫರ್ಟಬಲ್ ಆಗಿರುತ್ತೆ ಈ ಸೋಫಾ ಅಂದರೆ, ಇದ್ರ ಮೇಲೆ ಮಲ್ಕೊಂಬಿಟ್ರೆ ಕೂತ್ಕೊಂಬಿಟ್ರೆ ನಿದ್ದೆನೇ ಬಂದು ಬಂದುಬಿಡುತ್ತೆ ಆ ಥರದ್ದು. ಇದೆಲ್ಲ ಲೆದರ್ದಿದೆ, ಇದೆಲ್ಲನ ಇದೆಲ್ಲ ತುಂಬಾ ಪ್ರೈಸ್ ಇತ್ತು. ಸೊ ಡೈನಿಂಗ್ ಟೇಬಲ್ಸು ಇಲ್ಲಿರುವಂಥದ್ದು ಏನಂತ ಅಂದರೆ ಈ ಹೊರ್ಗಡೆ ಹಾಕೊಂಡು ಕೂತ್ಕೊಳ್ಳೋದಕ್ಕೆ ನೋಡಿ ಈ ಪಾರ್ಕ್ಗಳಲ್ಲಿ ಈ ಥರದ್ದು ಈ ಹಟ್ಟಿದ್ ಹಟ್ ಥರ ಇದೆಯಲ್ಲ, ಈ ಗುಡಿಸಲು ಥರ ಮಾಡಿದಾರಲ್ಲ, ಇದಂತೂ ನನಗೆ ತುಂಬಾ ಇಷ್ಟ ಆಗೋಯಿತು. ನೋಡೋದಕ್ಕೆ ಗುಡಿಸಲು ಥರನೇ ಕಾಣಿಸಿದ್ರೂ ಅದೆಲ್ಲ ಪ್ಲ್ಯಾಸ್ಟಿಕ್ದು. ಬಟ್ ಇದರಲ್ಲಿ ಬೇಕಂದರೆ ನಾವು ಬೆಡ್ ಕೂಡ ಹಾಕ್ಕೊಂಡು ಮಲ್ಕೊಬೋದು. ಈ ತೋಟಗಳಲ್ಲಿ ಈ ಥರದ್ದು ಹೊರ್ಗಡೆ ಎಲ್ಲಾದ್ರೂ ಇಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಏನು ಲುಕ್ಕಿತ್ತು ಅಂತ ಅಂದರೆ ಅಷ್ಟು ಖುಷಿ ಆಯಿತು. ಇಲ್ಲಿ ನೋಡಿ ಇದೆಲ್ಲ ಹುಡ್ದು, ಇದೆಲ್ಲ ಹತ್ತು ಸಾವಿರ, ಟೆನ್ ತೌಸಂಡು, ಟ್ವೆಲ್ ತೌಸಂಡ್ ಈ ಥರ ಇತ್ತು. ಇದು ನೋಡಿ ಜಿಂಕೆದು ಏನು ಸಖತ್ತಾಗಿ ಮಾಡಿದ್ದಾರೆ ಅಂತ ಅಂದರೆ ತುಂಬಾ ಇಷ್ಟ ಆಯಿತು. ಇದೆಲ್ಲ ಈ ಕಲ್ಲಲ್ಲಿ ಮಾಡಿರುವಂಥದ್ದು, ಏನಂತಾರೆ ಅದಕ್ಕೆ, ಮಾರ್ಬಲ್ಲ ಏನೋ ಅದರಲ್ಲಿ ಮಾಡಿರುವಂಥದ್ದು. ಇನ್ನು ಈ ಪೇಂಟ್ಗಳಂತೂ ಸೂಪರಾಗಿತ್ತು. ಅದೆಲ್ಲ ನೋಡ್ತಾ ಇದ್ದರೆ ಕೊನೆಗೆ ಅವರು ವಿಡಿಯೋನೇ ಮಾಡ್ಕೊಬೇಡಿ ಅಂತ ಅಂದ್ಬಿಟ್ರು. ವಿಡಿಯೋ ಮಾಡಿಕೊಂಡು ಮತ್ತು ಬೇರೆ ಎಲ್ಲಾದರೂ ಈ ಥರ ರೆಡಿ ಮಾಡಿಸ್ಕೊತಾರೆ ಅಂತ ಹೇಳಿ. ಮತ್ತು ಅದಲ್ದಲೆ ಈ ಥರ ಸ್ಟಾಲ್ಸ್ಗಳೆಲ್ಲ ಫುಡ್ದಾಗಿರ್ಬೋದು, ಮತ್ತು ಏನಾದ್ರೂ ತಿನ್ನೋದಕ್ಕೆ ಐಟಮ್ಸ್ಗಳಾಗಿರ್ಬೋದು, ಆಟ ಆಡೋದಕ್ಕಾಗಿರ್ಬೋದು. ನೋಡಿ ಈ ಥರದ್ದೆಲ್ಲದೂ ಇಟ್ಟಿದ್ದರು ಇಲ್ಲಿ. ಇದು ಕರ್ದಂಟು, ಡ್ರೈ ಫ್ರೂಟ್ಸಲ್ಲಿ ಮಾಡಿರುವಂಥದ್ದು, ಲಡ್ಡುಗಳಾಗಿರ್ಬೋದು, ಈ ಥರ ಚಿಪ್ಸು, ಡ್ರೈ ಫ್ರೂಟ್ಸು, ಇದೇನೋ ಆಯುರ್ವೇದಿಕ್ದೇನೋ ಇತ್ತು ಇದು. ಸೊ ಈ ಥರ ಎಲ್ಲ ಥರದ್ದು ಸ್ಟಾಲ್ಸ್ಗಳು ಇತ್ತು. ಸೊ ನಾವು ಒಂಥರ ಹೊರಗಡೆ ಹೋಗಿ ಬಂದಿರೋದ್ರಿಂದ ಮೈಂಡ್ ಕೂಡ ಸ್ವಲ್ಪ ಫ್ರೆಶ್ ಅನ್ನಿಸ್ತಾ ಇತ್ತು. ಸೊ ನೋಡಿ ಸೋಫಾಗಳಂತೂ ನಂಗೆ ಸಖತ್ ಇಷ್ಟ ಆಯಿತು. ಇನ್ನು ಬೇರೆ ಕಡೆ ಇನ್ನೊಂದು ಸೈಡ್ ಬಂದರೆ ಕಾರ್ಗಳು, ಗಾಡಿಗಳ್ದು ಇದೆಲ್ಲದೂ ನಡೀತಾ ಇತ್ತು. ಬೇಕಂದರೆ ನಾವು ಟ್ರೈ ಮಾಡಿ ಕೂಡ ನೋಡ್ಬೋದಾಗಿತ್ತು ಗಾಡಿನ. ಅದಾದಮೇಲೆ ಗಿರಿಯಾಸ್ ಅವ್ರದ್ದು ಈ home products, washing machine, fridge, ಈ ಥರದ್ದು ಗೀಝರ್ಗಳು, ಈ ಥರದ್ದೆಲ್ಲದು ಇತ್ತು. ಈ ಥರ ಬಂದು ಓಡಾಡ್ಕೊಂಡು ನೋಡ್ಕೊಂಡು ಹೋಗಿದ್ದು ನಮಗಂತೂ ತುಂಬಾ ಖುಷಿ ಆಯಿತು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.